ತೊಗರಿ ಬೆಳೆಗಾರ ರೈತರು ಕುರಿಗಳಲ್ಲ, ರೈತರ ಹಿತರಕ್ಷಣೆ ಕಾಪಾಡುವಲ್ಲಿ ಕಲ್ಯಾಣ ಕರ್ನಾಟಕದ ಸಚಿವರು ಕುರಿಗಳು ಇದ್ದಹಾಗೆ ಎಂದು ದೇವೀಂದ್ರ ದೇಸಾಯಿ ಆಕ್ರೋಶ. ಏಷಿಯಾದಲ್ಲಿಯೇ ಅತಿ ಹೆಚ್ಚು ತೋಗರಿಯನ್ನು ಕಲಬುರಗಿ ಜಿಲ್ಲೆ ಹಾಗೂ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಬೆಳೆಯಲಾಗುತ್ತದೆ. ವಿದೇಶಿಗಳಿಗೆ ರಫ್ತಾಗುವ ತೋಗರಿಗೆ ಸೂಕ್ತ ಬೆಂಬಲ ಬೆಲೆ ಇಲ್ಲ. ತೋಗರಿ ಬೆಳೆಯುವ ರೈತರ ಹಿತ ಕಾಪಾಡುವಲ್ಲಿ ರಾಜ್ಯ ಸರ್ಕಾರ ಸಂಪೂರ್ಣ ವಿಫಲವಾಗಿದೆ ಎಂದು ಬಿಜೆಪಿ ಒಬಿಸಿ ಮೋರ್ಚಾ ಕಲಬುರಗಿ ನಗರಾಧ್ಯಕ್ಷ ದೇವಿಂದ್ರ ದೇಸಾಯಿ ಕಲ್ಲೂರ ಅವರು ಕುರಿಗಳೊಂದಿಗೆ ಪ್ರತಿಭಟನೆ ನಡೆಸಿ ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸಿದರು.
ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಆವಾಜು! ಆವಾಜು! ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಇವತ್ತು
ಯಾವ ಈ
ರೈತ ವಿರೋಧಿ ಸರ್ಕಾರವನ್ನು ಇವತ್ತು ಆಗಿರಂತ ಸರ್ಕಾರ ಎಚ್ಚೆತ್ತುಕೊಳ್ಳಬೇಕು. ಇವತ್ತ ಸರ್ಕಾರದಲ್ಲಿ ನಮ್ಮ ಗೆಲ್ಲಿಸಿ ತಂದಂತ ಸರ್ಕಾರವನ್ನು, ಆಳುತ್ತಿರುವ ಸರ್ಕಾರವನ್ನು ಕುರಿಯಂತೆ ವರ್ತನೆ ಮಾಡ್ತಿದೆ. ಯಾಕಂದ್ರೆ ಮಾನ್ಯ ಮುಖ್ಯಮಂತ್ರಿ ಒಂದು ಕುರಿಯಾಗಿ ಕೆಲಸ ಮಾಡ್ತಿದ್ದಾರೆ ಮತ್ತು ಉಪಮುಖ್ಯಮಂತ್ರಿ ಒಂದು ಕುರಿ ಅಂತ ಕೆಲಸ ಮಾಡ್ತಾರೆ. ರೈತರ ದೇಶದ ಬೆನ್ನೆಲುಬಾಗಿರುವಂತ, ಈ ದೇಶದ ಆರ್ಥಿಕೆಯಲ್ಲಿ ನಮ್ಮ ಯಾವುದೇ ಆಗಿರುವಂತ ರೈತರ ಬೆನ್ನೆಲುಬಾಗಿರುವ ಇಂಥ ರೈತರಿಗೆ ದ್ರೋಹ ಬೀರುವಂತ ತೊಗರಿಗೆ ಬೆಂಬಲ ಬೆಲೆಯಾಗಿ ಘೋಷಣೆ ಮಾಡಬೇಕಂತ ಹೇಳುವ ಮುಖಾಂತರವಾಗಿ ನಾವು ರಾಜ್ಯ ಸರ್ಕಾರಕ್ಕೆ ಒತ್ತಾಯಿಸ್ತಿದ್ದೇವೆ. ಯಾಕಂದ್ರೆ ಇವತ್ತು ರೈತರು ಪ್ರತಿಭಟನೆ ಕೇಳಿ ನಾವು ಕುರಿಗಳ ಮುಖಾಂತರವಾಗಿ ಬೆಂಬಲವನ್ನು ಸೂಚಿಸುತ್ತೇವೆ.
ನಾನು ಅವಾಗ ಸುಮಾರು ಬಿಜೆಪಿ
ದೇವೇಂದ್ರ ದೇಸಾಯಿ.
ಹಿಂಗ್ ಮಾಡ್ಬೇಕು.